Behind the successful man there is a woman. ಅಂದರೆ ಯಾವುದೇ ಪುರುಷನ ಯಶಸ್ಸಿನ ಹಿಂದೆ ಒಬ್ಬ ಮಹಿಳೆ ಇದ್ದೇ ಇರುತ್ತಾಳೆ ಅಂತ ನೀವೆಲ್ಲರೂ ಕೇಳಿದ್ದೀರಾ ಅಲ್ವಾ friends? Hi friends, happy women's day. ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು. ಹಾಗೆ ನಾನು ಇಲ್ಲಿ ಒಂದು ಸ್ವಲ್ಪ ನಮ್ಮ ವುಮೆನ್ಸ್ ಡೇ ಲಿಮಿ ನಿಮಿತ್ತವಾಗಿ ನಾನು ಒಂದು ಸ್ವಲ್ಪ ಜನರ ಸಾಧನೆಯನ್ನು, ಮಹಿಳೆಯರ ಸಾಧನೆಯನ್ನು ನಾನು ಇಲ್ಲಿ ನಿಮ್ಮ ಮುಂದೆ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಜನರಿದ್ದಾರೆ, ತುಂಬ ಹೆಮ್ಮೆ ಅನಿಸುತ್ತೆ. ಹೆಮ್ಮೆ ಅಧಿಕಾರಿಗಳು ಎಲ್ಲ ಕ್ಷೇತ್ರದಲ್ಲೂ ಮಿಂಚಿದವರಿದ್ದಾರೆ. ಫಸ್ಟ್ ನಾನು ಹೇಳೋದು ಕಿರಣ್ ಬೇಡಿ. ನನಗಂತೂ ತುಂಬಾ ಇಷ್ಟ ಕಿರಣ್ ಬೇಡಿಯವರು. ನಮ್ಮ ದೇಶದ ಪ್ರಥಮ ಮಹಿಳಾ I P S ಅಧಿಕಾರಿಯಾಗಿ ಆಡಳಿತವನ್ನು ಮಾಡಿದ್ದಾರೆ. ಇವರು ಸ್ಟ್ರಿಕ್ಟ್ ಒಂದು ಡಿಸಿಪ್ಲಿನ್ಗೆ ಒಂದು ಫೇಮಸ್ ಅಧಿಕಾರಿಯಾಗಿದ್ದರು ಇವರು ಕಿರಣ್ ಬೇಡಿಯವರು. ಆಮೇಲೆ ಇನ್ನೊಬ್ಬರು ನಾವು ಹೇಗೆ ಎಷ್ಟು ಹೇಳಿದರೂ ಇವ್ರ ಬಗ್ಗೆ ಕಡಿಮೆನೇ, ಇಂದಿರಾ ಗಾಂಧಿಯವರು. ನಮ್ಮ ಇಂದಿರಾ ಗಾಂಧಿಯವರು ಹಾಗೆ ಅವರು ಭಾರತದ ಪ್ರಥಮ ಮಹಿಳೆ ಪ್ರಧಾನಿಯಾಗಿ ಆಡಳಿತವನ್ನು ಮಾಡಿದ್ದಾರೆ. ಸುಮಾರು ಹದಿನೈದು ವರ್ಷಗಳ ಕಾಲ ಆಡಳಿತವನ್ನು ಮಾಡಿದ್ದಾರೆ. ಆಮೇಲೆ ಇನ್ನು ಬಂದು ಪ್ರತಿಭಾ ಪಾಟೀಲ್ ಅವರು, ಅವರು ಸಹ ಭಾರತದ ಪ್ರಥಮ ಒಂದು ಒಬ್ಬ ರಾಷ್ಟ್ರಪತಿಯಾಗಿ, ಪ್ರೆಸಿಡೆಂಟಾಗಿ ಇವರು ಆಡಳಿತವನ್ನು ಮಾಡಿದ್ದಾರೆ. ಈಗ ದ್ರೌಪದಿ ಮುರು ಮುರ್ಮು ಅವರು ಈಗ ಸದ್ಯದಲ್ಲಿ ರಾಷ್ಟ್ರಪತಿಯಾಗಿದ್ದಾರೆ. ಇವರೆಲ್ಲ ಇವರ ಬಗ್ಗೆ ಕೇಳಿದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಇವರು ಎಷ್ಟು ಇನ್ಸ್ಪಿರೇಷನ್, ಇವರೆಲ್ಲರೂ ಮಹಿಳೆಯರು ಎಷ್ಟು ಸಾಧನೆ ಮಾಡಿದ್ದಾರೆ ನೋಡಿ. ಮದರ್ ತೆರೇಸಾ ಮದರ್ ತೆರೇಸಾ ಅವರು ಕೂಡ ತಮ್ಮ ಜೀವನವನ್ನು ಬಡವರಿಗಾಗಿ, ಬಡವರ ಸೇವೆಗಾಗಿ ಮುಡಿಪಾಗಿಟ್ಟವರು. ತುಂಬಾ ಅವರು ಒಂದು ಇನ್ಸ್ಪಿರೇಷನ್ ಮಹಿಳೆಯರಿಗಾಗಿ ಎಷ್ಟೆಲ್ಲ ಅವರು ಒಂದು ಇನ್ಸ್ಪಿರೇಷನ್ನು ಒಂದು. ಇನ್ನು ಕ್ರೀಡಾರಂಗದಲ್ಲಿ ಬಂದರೆ ಎಷ್ಟು ಹೆಣ್ಮಕ್ಳು ಸಾಧನೆಯನ್ನು ಮಾಡಿದ್ದಾರೆ ನೋಡಿ. ಫಸ್ಟ್ ಬಂದು ಸಾನಿಯಾ ಮಿರ್ಜಾ. ಸಾನಿಯಾ ಮಿರ್ಜಾ ಅವರು ಟೆನ್ನಿಸ್ ತಾರೆಯಾಗಿ ಮಿಂಚಿದವರು. ತುಂಬ ವರ್ಷಗಳ ಕಾಲ ಅವರು ಟೆನ್ನಿಸನ್ನು ನಮ್ಮ ಭಾರತದ ಒಂದು ಟೆನ್ನಿಸ್ ತಾರೆಯಾಗಿ ಮಿಂಚಿದ್ದಾರೆ. ತುಂಬ ಒಂದು ಇನ್ಸ್ಪಿರೇಷನ್ ಇವರು ಹೆಣ್ಣುಮಕ್ಕಳಿಗೆ. ಎಷ್ಟೆಲ್ಲ ಆಟವನ್ನು ಗೆದ್ದು ಪದಕಗಳನ್ನು ತಂದಿದ್ದಾರೆ, ನಮ್ಮ ಭಾರತದ ಹೆಸರನ್ನು ಉಚ್ಚವಾಗಿ ಮಾಡಿದ್ದಾರೆ ಅಲ್ವಾ. ಅವ್ರ ಜೊತೆಯೇ ಸೈನಾ ನೆಹ್ವಾಲ್ ಅವರು ಕೂಡ ನಮ್ಮ ಬ್ಯಾಡ್ಮಿಂಟನ್ ತಾರೆಯಾಗಿ ತುಂಬಾ ಮಿಂಚಿದವರು, ತುಂಬ ಹೆಸರು ಮಾಡಿದವರು. ಹೀಗೆ ಇನ್ನೂ ಇದ್ದಾರೆ ಕ ಆಟಗಾರರು. ನಾನು ಕೆಲವೊಬ್ಬರ ಹೆಸರನ್ನೇ ಅಷ್ಟೇ ತಂದಿದ್ದೀನಿ, ಇನ್ನೂ ತುಂಬ ಜನರಿದ್ದಾರೆ. ಸೈನಾ ನೆಹ್ವಾಲು ಕೂಡ ಅಷ್ಟೇ ಹಾಗೆ ತುಂಬ ನಮ್ಮ ದೇಶದ ಹೆಸರನ್ನು ಮೇಲೆ ತಂದವರು. ಇವರೆಲ್ಲ ತುಂಬ ಸಾಧನೆ ಮಾಡಿದ್ದಾರೆ. ಆಮೇಲೆ ಕ್ರಿಕೆಟಿಗರು ಅವರು ಸಹ ವರ್ಲ್ಡ್ ಕಪ್ ಫೈನಲ್ವರೆಗೆ ಹೋದವರು ನೋಡಿ. ಕ್ರಿಕೆಟ್ ಸಹ ನಮ್ಮ ದೇಶದಲ್ಲಿ ಎಷ್ಟು ಒಂದು ಫೇಮಸ್ ಮಾಡಿದ್ದಾರೆ ಅಂದರೆ, ವಿದೇಶದಲ್ಲಿ ನಮ್ಮ ದೇಶವನ್ನು ಎಷ್ಟು ಹೆಸರನ್ನು ಮಾಡಿಸಿದ್ದಾರೆ ಇವರು. ಒಂಥರ ಹೆಮ್ಮೆ ಬರುತ್ತೆ, ಹೆಮ್ಮೆ ಆಗುತ್ತೆ. ಆಮೇಲೆ ಮೇರಿ ಕಾಮ್ ಮೇರಿ ಕಾಮ್ ಕೂಡ ಕುಸ್ತಿಪಟುವಾಗಿ ತುಂಬ ಇದು ಮಾಡಿದ್ದಾರೆ. ಇನ್ನು ಬಂದು ಆ್ಯಸ್ಟ್ರೋನಾಟ್ ಆಗಿ ಯಾರಿಗೆ ನೆನಪಿಲ್ಲ ಹೇಳಿ, ಯಾರು ಮರೆಯೋಕ್ಕೆ ಸಾಧ್ಯ ಆಗುತ್ತೆ? ಫಸ್ಟ್ ಆ್ಯಸ್ಟ್ರೋನಾಟ್ ಆಫ್ ಇಂಡಿಯಾ, ನಮ್ಮ ಇಂಡಿಯಾದ ಪ್ರಥಮ ಮಹಿಳಾ ಆ್ಯಸ್ಟ್ರೋನಾಟ್ ಯಾರು? ಕಲ್ಪನಾ ಚಾವ್ಲಾ. ಅವರನ್ನು ಯಾರು ಮರೆಯೋಕ್ಕೆ ಸಾಧ್ಯ ಹೇಳಿ? ತುಂಬಾ ಅವ್ರು ನೋಡಿದರೆ, ಅವ್ರ ಮಾ ಅವ್ರ ಬಗ್ಗೆ ಕೇಳಿದರೆ ಎಷ್ಟು ಹೆಮ್ಮೆ ಆಗುತ್ತೆ. ತಮ್ಮ ದೇಶಕ್ಕಾಗಿ, ತಮ್ಮ ಒಂದು ಈ ಒಂದು ಸಾಧನೆಗಾಗಿ ಅವರು ತಮ್ಮ ಜೀ ಜೀವವನ್ನೇ ಮುಡಿಪಾಗಿಟ್ಟವರು. ಹಾಗೆ ಸುನೀತಾ ವಿಲಿಯಮ್ಸ್ ಅವರು ಕೂಡ ಆ್ಯಸ್ಟ್ರೋನಾಟ್ ಆಗಿ ನಮ್ಮ ದೇಶದ ಒಂದು ಹೆಸರನ್ನು ತುಂಬ ಮೇಲೆ ತಂದಿದ್ದಾರೆ. ಇವರು ಕೂಡ ಆ್ಯಸ್ಟ್ರೋನಾಟ್ ಆಗಿ ಕೆಲಸ ಮಾಡಿದವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ದೇಶದ ಮಹಿಳೆಯರು ತುಂಬ ಸಾಧನೆಗೈದಿದ್ದಾರೆ ಅಂತ ನಮ್ಗೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ ಅಲ್ವಾ? ಯಾವುದೇ ಒಂದು ಲೋಕದಲ್ಲಿ ಯಾವುದೇ ಒಂದು ಫೀಲ್ಡಲ್ಲೂ ಕೂಡ ಮಹಿಳೆಯರು ಯಾವುದಕ್ಕೂ ಕಮ್ಮಿ ಇಲ್ಲ ಪುರುಷರಿಗಿಂತ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೋದು. ಮತ್ತು ಈಗ ಮತ್ತು ಈ ಹಿಸ್ಟ್ರಿ ಹೋದರೂ ಹಾಗೆ ಕಿತ್ತೂರು ರಾಣಿ ಚೆನ್ನಮ್ಮ ದೇಶಕ್ಕಾಗಿ ಹೋರಾಡಿದವರು. ಎಷ್ಟೆಲ್ಲ ಜನರ ಜೊತೆ ಅವರು ಹೋರಾಡಿ ನಮ್ಮ ದೇಶವನ್ನು ಕಾಪಾಡಲಿಕ್ಕೆ ಇವರು ಒಬ್ಬರು ಕಾರಣ. ಈ ಕಿತ್ತೂರು ರಾಣಿ ಚೆನ್ನಮ್ಮ ಹಿಸ್ಟ್ರಿಯಲ್ಲೂ ಅಷ್ಟೇ ಅವರು ತುಂಬ ನಮಗೆ ಒಂದು ಸಾಧನೆ ಮಾಡಿ ನಮ್ಮ ಒಂದು ಮಹಿಳೆಯರಿಗೆ ಒಂದು ಮಾದರಿಯಾಗಿದ್ದಾರೆ. ಅವರಾದಮೇಲೆ ಇನ್ನು ಬಂದು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅವರು ತ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಥಮ ಮಹಿಳೆಯಾಗಿ ಇವರು ತುಂಬಾ ಹೋರಾಡಿದ್ದಾರೆ. ನಮ್ಮ ದೇಶದ ಸಲುವಾಗಿ ಸ್ವಾತಂತ್ರ್ಯಕ್ಕಾಗಿ ತುಂಬ ಹೋರಾಟ ಮಾಡಿದ್ದಾರೆ. ತನ್ನ ದತ್ತು ಮಗುವನ್ನು ಬೆನ್ನಲ್ಲಿ ಕಟ್ಟಿಕೊಂಡು ಇವರು ಯುದ್ಧವನ್ನು ಮಾಡಿದ್ದಾರೆ ಬ್ರಿಟಿಷರ ಜೊತೆ. ಎಷ್ಟು ಹೆಮ್ಮೆ ಅನಿಸುತ್ತೆ ನೋಡಿ. ಆ ತಮ್ಮ ಒಂದು ಜೀವದ ಒಂದು ಮಗು ಮಗುನ ಸಹ ಇಟ್ಕೊಂಡು ಅಂದರೆ ಹೆಮ್ಮೆ ಆಗುತ್ತೆ ಇವರೆಲ್ಲ ಮಾಡಿರೋ ಸಾಧನೆ ನೋಡಿದರೆ. ನಾವೆಲ್ಲ ಏನೂ ಇಲ್ಲ, ನಮ್ಮ ಜ ಒಂದು ಮಹಿಳಾ ಆಗಿ ಹುಟ್ಟಿರೋದೇ ಒಂದು ನಮಗೆ ಒಂದು ಹೆಮ್ಮೆ ಅನಿಸುತ್ತೆ ಇವರದ್ದೆಲ್ಲ ಸಾಧನೆ ನೋಡಿದಾಗ. ಒನಕೆ ಓಬವ್ವ ಅವರು ಕೂಡ ಶತ್ರುಗಳನ್ನು ಸದೆಬಡಿಯಲು ತಮ್ಮ ಸೀರೆಯನ್ನೇ ಕಚ್ಚೆಯನ್ನಾಗಿ ಉಟ್ಕೊಂಡು, ಅಂದರೆ ಈ ಕಚ್ಚೆ ಸೀರೆ ಅಂದರೆ ಹೇಗೆ ಪಂಚೆ ಥರ ಉಟ್ಕೊಂಡು ಅವರು ಒನಕೆಯನ್ನು ಹಿಡ್ಕೊಂಡು ಬಂದ ಎಲ್ಲ ಶತ್ರುಗಳನ್ನು ಸದೆಬಡಿದ ಒಂದು ಒನಕೆ ಓಬವ್ವ ತುಂಬಾ ಒಂದು ಸಾಧನೆ ಅವರದ್ದು. ತಮ್ಮ ಒಂದು ಕೋಟೆಯ ರಕ್ಷಣೆಗಾಗಿ ಎಷ್ಟೆಲ್ಲ ಸಾಧನೆ ಮಾಡಿದ್ದಾರೆ, ಎಷ್ಟು ಜನರನ್ನು ಸಾಯಿಸಿದ್ದಾರೆ, ಯುದ್ಧ ಮಾಡಿದ್ದಾರೆ, ಹೋರಾಡಿದ್ದಾರೆ. ಹೆಮ್ಮೆ ಅನಿಸುತ್ತೆ ಇಂಥ ಮಹಿಳೆಯರ ಬಗ್ಗೆ ನಮಗೆ ಕೇಳಲಿಕ್ಕೆ. ಇನ್ನು ಧಾರ್ಮಿಕ ಕ್ಷೇತ್ರದಲ್ಲಿ ಬಂದರೆ ಅಂತೂ ತುಂಬ ಜನರು ನಮಗೆ ಇನ್ಸ್ಪಿರೇಷನಲ್ ಅಲ್ವಾ. ಬಿ ಕೆ ಶಿವಾನಿ, ಬ್ರಹ್ಮಕುಮಾರಿಯವರು ಬಿ ಕೆ ಶಿವಾನಿ ಅಂತೂ ನನಗಂತೂ ಆಲ್ಮೋಸ್ಟ್ ಫೇವ್ರೇಟ್. ಅವರ ಸ್ಪೀಚನ್ನು, ಅವರ ಒಂದು ಅವ್ರು ಕೊಡುವಂಥ ಸ್ಪೀಚು ತುಂಬಾ ಇನ್ಸ್ಪಿರೇಷನ್ ಇರುತ್ತೆ, ತುಂಬಾ ನಮಗೆ ಒಂದು ನಮ್ಮ ಇವರು ಮೋಟಿವೇಶ್ನಲ್ ತುಂಬ ನಮಗೆ ಇಷ್ಟ ಆಗುತ್ತೆ. ಇವರು ಮಾತು ಕೇಳ್ತಾ ಹೋದರೆ ಕೇಳ್ತಾನೆ ಇರೋಣ ಅನಿಸುತ್ತೆ. ಬಿ ಕೆ ಶಿವಾನಿ ಅವರ, ಶಿವಾನಿ ದೀದಿಯವರ ಮಾತು ಕೇಳಲಿಕ್ಕೆ, ಬ್ರಹ್ಮಕುಮಾರಿಯವರು ಇವರು. ಮತ್ತು ಏನೇ ಕಷ್ಟ ಬಂದರೂ ನಾವು ಎದುರಿಸಬೇಕು ಅಂತ ಆತ್ಮ ಪರಮಾತ್ಮನ ಬಗ್ಗೆ ತುಂಬ ಚೆನ್ನಾಗಿ ನಮಗೆ ಹೇಳಿಕೊಡ್ತಾರೆ. ಅಂದರೆ ನಮ್ಗೆ ಕೇಳ್ತಾ ಇದ್ದರೆ ಕೇಳ್ತಾನೇ ಇರಬೇಕು ಅನಿಸುತ್ತೆ, ಅಷ್ಟು ಮೋಟಿವೇಶ್ನಲ್ ಇವರು ನಮಗೆ. ಹಾಗೆ ಸಾಂಸ್ಕೃತಿಕವಾಗಿ ಬಂದರೆ ನಮ್ಮ ದೇಶದಲ್ಲಿ ಯಾವ ಹೆಣ್ಮಕ್ಳು ಕಡಿಮೆ ಇಲ್ಲ, ಎಷ್ಟು ಸುಂದರಿಯರಿದ್ದಾರೆ. ಭಾರತದ ಪ್ರಥಮ ಮಹಿಳಾ ಸುಂದರಿ ಅಂದರೆ ಯೂನಿವರ್ಸ್ ಆಗಿ ಮಿಂಚಿದವರು ಸುಷ್ಮಿತಾ ಸೇನ್. ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಇವರು ತಮ್ಮ ತಲೆಗೆ ಪ ಪ್ರಥಮ ಮಹಿಳಾ ಯೂನಿವರ್ಸ್ ಆಗಿ ತಮ್ಮ ತಲೆಗೆ ಕಿರೀಟವನ್ನು ಗರಿಗೆರಿಸಿಕೊಂಡಿದ್ದಾರೆ. ಎಷ್ಟು ಹೆಮ್ಮೆ ಅಲ್ವಾ, ನಮ್ಮ ದೇಶದವರು ಎಷ್ಟೆಲ್ಲ ಕ್ಷೇತ್ರದಲ್ಲಿ ಮುಂದುವರೆದಿದ್ದಾರೆ ಅಂತ ಒಂದು ಹೆಮ್ಮೆ ಪಡುವಂಥದ್ದು. ಇನ್ನು ಬಂದು ನನ್ನ ಫೇವ್ರೆಟ್ ಅಂತಲೇ ಹೇಳ್ಬೋದು ಐಶ್ವರ್ಯ ರೈ. ಭಾರತದ ಪ್ರಥಮ ಮಹಿಳಾ ಮಿಸ್ ವರ್ಲ್ಡ್ ಆಗಿ ಆಯ್ಕೆಯಾಗಿದ್ದು, ಆಯ್ಕೆಯಾಗಿದ್ದಲ್ಲ ಗೆದ್ದು ಬಂದಿದ್ದು ಐಶ್ವರ್ಯ ರಾಯ್. ಐಶ್ವರ್ಯ ರಾಯ್ ಅವರು ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಮಿಸ್ ವರ್ಲ್ಡ್ ಆಗಿ ಗೆದ್ದು ಬರ್ತಾರೆ. ನಮ್ಮ ದೇಶದ ಹೆಸರನ್ನು ಉತ್ತುಂಗಕ್ಕೆ ತಗೊಂಡೋಗ್ತಾರೆ. ಹೆಮ್ಮೆಯ ವಿಷಯ ನಮಗೆ. ಎಷ್ಟು ಭಾರತದ ಪ್ರಥಮ ಮಹಿಳಾ ಸುಂದರಿ ಇವರು, ವರ್ಲ್ಡಿನ ಸುಂದರಿಯಾಗಿರ್ತಾರೆ, ದೇ ಜಗತ್ತಿನ ಸುಂದರಿ ಅಂತ ಒಂದು ಕಿರೀಟ ಇವರು ತಲೆಗೆ ಗರಿಗೆರಿಸ್ಕೋತಾರೆ. ಎಷ್ಟು ಹೆಮ್ಮೆ ಅಲ್ವಾ, ಎಷ್ಟು ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ದೇಶದವರು, ನಮ್ಮ ದೇಶದ ಮಹಿಳೆಯರು ಉತ್ತುಂಗದಲ್ಲಿದ್ದಾರೆ, ಸಾಧನೆಗೈದಿದ್ದಾರೆ. ನಮಗೆ ಎಲ್ಲರೂ ಒಂಥರ ಹೆಮ್ಮೆಯ ವಿಷಯ, ಎಲ್ಲರ ಬಗ್ಗೆನೂ ಹೇಳಲಿಕ್ಕೆ ಖುಷಿಯಾಗುತ್ತೆ. ಇನ್ನು ಒಬ್ಬ ತಾಯಿ ಮನೆಯನ್ನು ಹೇಗೆ ಆರ್ಥಿಕವಾಗಿ ನಡೆಸ್ಕೊಂಡು ಹೋಗ್ತಾಳೋ, ತಾಯಿಯೇ ಮನೆಯ ಒಂದು ಆಧಾರ ಸ್ತಂಭ, ತಾಯಿಯೇ ಮೊದಲ ಪಾಠಶಾಲೆ, ಗುರು ಅಂತೆಲ್ಲ ಹೇಳ್ತೀವಿ. ಹಾಗೆ ನಮ್ಮ ದೇಶದಲ್ಲೂ ಕೂಡ ಒಂದು ಹಣಕಾಸಿನ ಸಚಿವೆಯಾಗಿ ನಿರ್ಮಲಾ ಸೀತಾರಾಮನ್ ಅವರು ಎಷ್ಟು ಚೆನ್ನಾಗಿ ಹಣಕಾಸಿನ ಸಚಿವೆಯಾಗಿ ನಿರ್ವಹಿಸ್ತಾ ಇದ್ದಾರೆ. ಅಂದರೆ ಆರ್ಥಿಕವಾಗಿ ನಮ್ಮ ದೇಶವನ್ನು ಅವರು ಯಾವ ಥರ ಒಂದು ಚೆನ್ನಾಗಿ ತಮ್ಮ ಕ ಕರ್ತವ್ಯವನ್ನು ನಿಭಾಯಿಸ್ತಾ ಇದ್ದಾರೆ ಅನ್ನೋದು ಒಂದು ಮಾದರಿ ನಮಗೆ. ನಾವೆಲ್ಲ ನಮ್ಮ ನಮ್ಮ ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ದಿನ ನಾವು ಒಬ್ಬ ಹೆಣ್ಣು ಅಂತ ಹೆಮ್ಮೆ ಪಡೋಣ. ಇನ್ನು ಎಲ್ಲ ಮಹಿಳೆಯರಿಗೂ ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. Happy international women's day. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends, ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ.